ಶಂಕರ.
ಇವತ್ ದುಡ್ಡು ತಂದು ಕೊಡದೆ ಇರೋಲೆ ಕುತ್ಕೇಸಿ ಸಾಯಿಸ್ಬಿಡ್ತೀನ. ಹಾ.
ಯಾರನ್ನ ಕತ್ತಿ ಇಸ್ಗೆ ಸೈತಿ ಶೆಟ್ಟಿ.
ಸರಿ, ನೀನ್ ಬಂದಿರೋ ಕೆಲಸ ಆಯ್ತಲ್ಲ, ಹೊರಡು ಹೊರಡು.
ಏಯ್, ನನ್ ದುಡ್ಡು ಕೊಡ.
ಓ, ದುಡ್ಡಲ್ವಾ?
ಹಾ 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 ಹಾ
ಮರ್ತೇ ಬಿಟ್ಟಿದ್ದೆ. ತಡಿ ತಡಿ, ಒಳಗಡೆ ಐತೆ, ತಗೊಂಡ್ಬರ್ತೀನಿ. ಅಂದಾಗೆ ಶೆಟ್ಟಿ, ನಾನು ನಿನ್ಗೊಂದ್ ಮಾತು ಕೇಳ್ತೀನಿ, ಬೇಜಾರ್ ಮಾಡ್ಕೊಳ್ಳಲ್ಲ ತಾನೆ?
ಹಾ. ಅಪ್ಪ, ನೀನ್ ಏನ್ ಕೇಳ್ತೀಯ ಅಂತ ನನ್ಗೆ ಗೊತ್ತು, ನಾನೇ ಹೇಳ್ಬಿಡ್ತೀನಿ.
ಹೇಳು.
ನನ್ನ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡೋಗಿದ್ದಾಳೆ, ಓಡೋಗಿದ್ದಾಳೆ ಅಷ್ಟೇ. ಇದೇ ತಾನೇ ನೀನ್ ಕೇಳ್ಬೇಕು ಅನ್ಕೊಂಡಿದ್ದು?
ಹೌದಾ? ನಿನ್ ಹೆಂಡತಿ ಪಕ್ಕದ ಮನೆ ಜೊತೆ ಓಡೋದ್ಲಾ? ಯಾವಾಗ?
ಈ ವಿಷಯ ನಿನ್ಗೆ ಗೊತ್ತಿಲ್ಲ ಹಂಗಾದ್ರೆ?
ಇಲ್ಲ, ಈಗ ನೀನ್ ಹೇಳ್ದಾಗಲೇ ಗೊತ್ತಾಗಿದ್ದು.
ಅಯ್ಯೋ, ಎಂತ ಕೆಲಸ ಮಾಡ್ಕೊಂಬಿಟ್ಟೆ ನಾನು. ನನ್ನ ಹೆಂಡತಿ ಓಡೋಗಿರೋದೇನು ಗೊತ್ತೇ ಇರ್ಲಿಲ್ಲ. ಸುಮ್ನಿಲ್ಲಾರ್ದೆ ಇರುವೆ ಬಿಟ್ಕೊಂಡು ನಂಗೆ ನಾನೇ ಎಲ್ಲ ಹೇಳ್ಬಿಟ್ಟು ನನ್ ಮಾನ ಮರ್ಯಾದೆ ನಾನೇ ಹರಾಜ್ ಹಾಕೊಂಡ್ಬಿಟ್ನೆ.
ಶೆಟ್ಟಿ, ಹಂಗಂತ ನಿನ್ ಹೆಂಡತಿ ಓಡೋಗುವಂತ ಕೆಲಸ ನೀನೇನ ಮಾಡ್ದೆ?
ಏನೋ ಒಂದ್ ಮಾಡ್ದೆ, ಅದೆಲ್ಲ ನಿಂಗೆ ಯಾಕೋ? ಮೊದಲು ನಾನು ದುಡ್ಡು ಕೊಟ್ಟು ನಡಿಯೋ ನಡಿಯೋ.
ಸರಿ, ನೀನ್ ಎಲ್ಲಿಗೆ ಬರ್ತಿದೀಯಾ? ಇಲ್ಲೇ ಇರು, ನಾನು ತಗೊಂಡ್ಬರ್ತೀನಿ.
ಹೋಗ್ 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 ಹೋಗು. ಇವನ್ ಮಕ್ಳು ದುಡ್ಡು ಬೇಕು ಅಂದ್ರೆ ನಮ್ ಮನೆ ಬಚ್ಚಲವರು ಬಂದು ನಮ್ ಕಾಲ್ ಹಿಡ್ಕೊಂಡು ದುಡ್ಡು ಕೇಳ್ತಾರೆ. ಅದೇ ನಾನ್ ವಸೂಲಿಗೆ ಬಂದ್ರೆ ನಾಯಿ ತರ ಮನೆ ಬಾಗ್ಲಲ್ಲೇ ನಿಲ್ಲಿಸ್ತಾರೆ. ಇವತ್ ದುಡ್ಡು ತಂದು ಕೊಡದೆ ಇರೋಲೆ ಕುತ್ಕೇಸಿ ಸಾಯಿಸ್ಬಿಡ್ತೀನ. ಹಾ.
ಯಾರನ್ನ ಕತ್ತಿ ಇಸ್ಗೆ ಸೈತಿ ಶೆಟ್ಟಿ. ಯಾರನ್ನ ಕತ್ತು ಹಿಸ್ಗೆ ಸಹಿಸ್ತೀವೋ ಶೆಟ್ಟಿ.
ಸುಮ್ನೆ ಹಂಗಂದೆ, ಸುಮ್ನೆ ಹಂಗಂದೆ. ನನ್ ಮಗ ಪಿಳ್ಳ ಅವನಲ್ಲ, ನನ್ನ ಹತ್ರ ಬಡ್ಡಿಗೆ ಸಾಲ ತಗೊಂಡು ವರ್ಷ ಆಗೋಯ್ತು, ಇತ್ತೀಚೆಗೆ ಬಡ್ಡಿನೇ ಕಟ್ತಾ ಇಲ್ಲ. ಅದಕ್ಕೆ ಇವತ್ತು ಕೊಡ್ತೀನಿ ಅಂತ ಬಂದಿದ್ದೀನಿ. ಒಂಚೂರು ಭಯ ಇರ್ಲಿ ಅನ್ಬಿಟ್ಟು ಕುತ್ತಿಗೆಸಿ ಸಾಯಿಸ್ಬಿಡ್ತೀನಿ ಅಂದೆ ಅಷ್ಟೇ ಕಣ, ಬೇರೆ ಏನಿಲ್ಲ. ಸರಿ, ಇದೇನಾ ನೀನ್ ಇಲ್ಲೇ?
ನಾನು ಇಲ್ಲೇ ಎದುರು ಮನೇಲೇ ಇರೋದು.
ಹೌದಾ?
ಅಂದಾಗೆ ನಿನ್ ಹೆಂಡತಿ?
ಹೌದಪ್ಪ, ನನ್ನ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡೋದು. ಆಯ್ತಾ, ಸಾಕಾ?
ನಿನ್ ಹೆಂಡತಿ ಚೆನ್ನಾಗಿದ್ದಳಂತ ಕೇಳಕ್ ಬಂದೆ. ಅಷ್ಟ್ರಲ್ಲಿ
ನಿಂಗಿದು ಬೇಕಿತ ಮಗನೇ.
ನಿನ್ನ ಹೆಂಡತಿ ಓಡೋಗಿರೋ ವಿಷಯವನ್ನು ಊರಿಗೆಲ್ಲ ಯಾಕೋ ಹೇಳ್ಕೊಂಡ್ ತಿರ್ಗಾಡ್ತೀಯಾ?
ನಾನೆಲ್ಲ ಹೇಳ್ಕೊಂಡ್ ತಿರ್ಗಾಡ್ತಾ ಇದ್ದೀನಿ. ನನಗಿನ್ನ ಮುಂಚೆನೆ ಆ ಬೇಕುಪ್ಪ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲಾರಲ್ಲೂ ಹಾಕಿ ನನ್ ಮಾನ ಕಾಳಾಗ್ಬಿಟ್ಟಿದ್ದಾನೆ.
ಯಾರವನು? ಓ, ಅವನ? ನನ್ನ ಹೆಂಡತಿ ಓಡೋಗಿರೋ ವಿಷಯವನ್ನು ಅವನೇ ಪಬ್ಲಿಕ್ ಮಾಡಿದ್ದು ಕಣೋ.
ಅಂದ್ರೆ ನಿನ್ ಹೆಂಡ್ತಿನೋ?
ಕೆಳಗಡೆ ಶಿವಣ್ಣನ ಜೊತೆ.
ಈ ರಾಜಾ, ಇಷ್ಟಕ್ಕೂ ನಿನ್ನ ಹೆಂಡತಿ ನಿನ್ನ ಬಿಟ್ಬಿಟ್ಟು ಓಡೋಗೋ ಅಂತ ಕೆಲಸ ನೀನೇನೋ ಮಾಡ್ದೆ?
ನಾನೇನು ಮಾಡಿಲ್ಲ ಕಣೋ.
ಏನು ಮಾಡಿಲ್ವಾ? ನಾನು ಏನು ಮಾಡಿಲ್ಲ, ಆದ್ರೂ ನಾನು ಹೆಂಡತಿ ನನ್ನ ಬಿಟ್ಬಿಟ್ಟು ಪಕ್ಕದ ಮನೆ ಅಂಕಲ್ ಜೊತೆ ಓಡೋಗ್ಬಿಟ್ಲು. ಒಟ್ಟಿನಲ್ಲಿ ನೀನು ಏನು ಮಾಡಿಲ್ಲ, ನಾನು ಏನು ಮಾಡಿಲ್ಲ, ಆದ್ರೂ ನಮ್ಮಿಬ್ರು ಹೆಂಡತಿರು ಓಡೋಗ್ಬಿಟ್ಟವ್ರೆ. ರಾಜಾ, ಓಡೋದು ಬೇಜಾರ್ ಮಾಡ್ಕೊಂಬೇಡ ಕಣ, ಬೇಜಾರ್ ಮಾಡ್ಕೊಂಬೇಡ ಕಣ.
ಏ, ನಾನೇ ಯಾಕೆ ಬೇಜಾರ್ ಮಾಡ್ಕೊಳ್ಳಿ ಶೆಟ್ಟಿ, ನಾನು ಅವಾಗಲೇ ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಟ್ಟೆ.
ಏನು, ಆಗ್ಲೇ ಮದುವೆ ಮಾಡ್ಕೊಂಡ್ಬಿಟ್ಯಾ? ಏಯ್ ಏಯ್, ಇಷ್ಟು ಬೇಗ ಮದುವೆ ಮಾಡ್ಕೊಳ್ಳೋದಿಕ್ಕೆ ನಿನಗೆ ಹುಡುಗಿ ಎಲ್ಲ ಸಿಕ್ಕಿದ್ಲು?
ಹಡತ್ ಮಾರನಲ್ಲಿ ಬಸ್ ಸ್ಟಾಪ್ ಅಲ್ಲಿ ಕೂತಿದಳು, ಹಂಗೆ ಕರ್ಕೊಂಡ್ ಬಂದು ಮದುವೆ ಮಾಡ್ಕೊಂಡ್ಬಿಟ್ಟೆ ಶೆಟ್ಟಿ. ಹಂಗೆ ನೀನು ಯಾರನ್ನಾದ್ರೂ ಮದುವೆ ಮಾಡ್ಕೊಂಡ್ಬಿಡು.
ನನಗೆ ನನ್ನ ಮದುವೆನ? ರಾಜ, ರಾಜ, ನನ್ಗೂ ಹಂಗೆ ಯಾವ್ದಾದ್ರು ಬಸ್ ಸ್ಟಾಪ್ ಅಲ್ಲಿ ಹುಡುಗಿ ಕೂತಿದ್ರೆ ಕರ್ಕೊಂಬಂದು ಮದುವೆ ಮಾಡಿಸ್ಬೇಡ.
ಏ ಗಜ, ನನ್ ಹುಡುಗಿ ಸಿಕ್ಕಿಲ್ಲ ಅಂತಲ್ಲ, ನಿನ್ಗೂ ಸಿಗ್ತಾಳೇನೋ?
ರಾಜಾ, ಇಲ್ಲ ಅನ್ಬೇಡ ಕಣ, ಇಲ್ಲ ಅನ್ಬೇಡ ಕಣ. ಹೆಂಗಾದ್ರು ಮಾಡಿ ಒಂದೇ ಒಂದು ಹುಡುಗಿ ಕರ್ಕೊಂಬಂದು ನನ್ಗೆ ಮದುವೆ ಮಾಡಿಸ್ಬೇಡ.
ಶೆಟ್ಟಿ, ಇಷ್ಟಕ್ಕೂ ನಾನು ಮದುವೆ ಆಗಿರೋದು ಬೇರೆ ಹುಡುಗಿ ಯಾರು ಅಲ್ಲ, ನನ್ನ ಹಳೆ ಲವ್ವರು. ನನ್ನ ಹೆಂಡತಿ ಓಡೋಗಿರೋ ವಿಷಯನೂ ಗೊತ್ತಾಗ್ಬಿಟ್ಟು ಅವಳೇ ಹುಡ್ಕೊಂಡು ಬಂದು.
ಏಯ್ ಹೌದಾ? ನಾನು ಬೇಜಾನ್ ಹುಡುಗಿನ ಲವ್ ಮಾಡಿದ್ದೆ ಕಣೋ. ಅಂದ್ರೆ ನನ್ನ ಯಾರು ಲವ್ ಮಾಡ್ಲಿಲ್ಲ ಅಷ್ಟೇ. ಈ ನಾನು ಮೊನ್ನೆ ಮೊನ್ನೆ ಒಂದು ಹುಡುಗಿನ ಲವ್ ಮಾಡಕ್ ಹೋಗಿದ್ದೆ, ಅದೇನಾಯ್ತು ಗೊತ್ತಾ?
ನಿಂಗಿದು ಬೇಕಿತ ಮಗನೇ.